ಇವ್ನ ಯಾರೋ ಪಕ್ಕಕ್ಕೆ ಇಟ್ಕೊಳ್ಳೋ, ಅವನೇನೋ ಪಕ್ಕದಲ್ಲಿ ಮಲಗಿಸ್ಕೊಂಡಿದ್ಯಲ್ಲ.
ಸರ್, ಈಗ ತೀರ್ಪು ಹೊರಬಂದಿದೆ ಸರ್, ಏನ್ ಹೇಳ್ತೀರಾ ಅಂತೇಳಿ?
ಸರ್, ತೀರ್ಪು ಸರ್ ಇವಾಗ ಸಮಾಜ ಪರವಾಗಿ ಒಂದು ತೀರ್ಪು ಕೊಟ್ಟಿದ್ದಾರೆ. ಇವಾಗ ಸರ್ ಈ ಪ್ರಭಾವಿ ವ್ಯಕ್ತಿ 6 ತಿಂಗಳಲ್ಲಿ ಆಚೆ ಬರ್ತಾರಂತ ಹೇಳಿ ಒಂದು ಮೆಸೇಜ್ ಇತ್ತು. ಇವಾಗ ಸುಪ್ರೀಂ ಕೋರ್ಟ್ ಇವತ್ತನ್ನ ಅದನ್ನು ಕ್ಯಾನ್ಸಲ್ ಮಾಡಿ ಒಂದು ಈ ಕಾನೂನು ಎಲ್ಲರಿಗೂ ಒಂದೇ ಅಂತ ಹೇಳ್ಬಿಟ್ಟು ಎತ್ತಿ ತೋರಿಸಿದೆ ಸರ್ ಇವತ್ತು.
ನೆಕ್ಸ್ಟ್ ಪ್ರೊಸೀಜರ್ ಏನಿರುತ್ತೆ sir?
Sir, next procedure sir, judgement upload ಆದ ತಕ್ಷಣ ಇಮಿಡಿಯೇಟ್ ಆಗಿ ನಾವು ಅವ್ರನ್ನ ಕಸ್ಟಡಿ ತೊಗೊಂಡ್ಬಿಡ್ತೀವಿ ಸರ್.
ಸರ್, ಜಡ್ಜ್ಮೆಂಟ್ ಬಗ್ಗೆ ಅಟ್ಲೀಸ್ಟ್ ಒಂದು 2-3 ಮಿನಿಟ್ಸ್ ಅಲ್ಲಿ ಶಾರ್ಟ್ ಆಗಿ ಸ್ವಲ್ಪ ಮೇನ್ ಮೇನ್ ಪಾಯಿಂಟ್ಸ್ ಹೈಲೈಟ್ ಮಾಡೋದಾದ್ರೆ, ಮೇನ್ ಪಾಯಿಂಟ್ಸ್ಗಳನ್ನ ಜಡ್ಜ್ಮೆಂಟ್ ಅಲ್ಲಿ.
ಏನೇನು ಹೇಳಿದ್ರು ನ್ಯಾಯಮೂರ್ತಿಗಳು?
ಸರ್, ಜಜ್ಮೆಂಟಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂದರೆ ಸರ್, ಈ ಹೈಕೋರ್ಟಲ್ಲಿ ಏನು ಬೇಲ್ ಕೊಟ್ಟಿದ್ರ ಬಗ್ಗೆ ಸ್ಟ್ರಾಂಗ್ ಆಗಿ ಮೆಸೇಜ್ ಕೊಟ್ಟಿದ್ದಾರೆ. ಈ ಥರ ಆರ್ಡರ್ ಮಾಡಬಾರ್ದು ಅಂತ ಹೇಳಿ ಸ್ಟ್ರಾಂಗ್ ಆಗಿ ಮೆಸೇಜ್ ಕೊಟ್ಟಿದ್ದಾರೆ. Is order effect all over India sir.
ಹೈಕೋರ್ಟ್ಗೂ ಕೂಡ ಚಾಟಿ ಬೀಸಿರುವಂಥದ್ದು, ವಿಕೃತಿಯನ್ನ ಪದಾನ ಬಳಸಿ ಚಾಟಿ ಬೀಸಿದೆ ಮತ್ತೆ ಇದು ದೇಶಕ್ಕೂ ಕೂಡ ಅನ್ವಯ ಆಗುತ್ತೆ ಅನ್ನೋದು ಕೂಡ ಹೇಳಿರುವಂಥದ್ದು ಸರ್,
ವಿಕೃತಿ ಅನ್ನೋ ಪದ ಬಳಸಿ ಹೈಕೋರ್ಟ್ ಆದೇಶದ ಬಗ್ಗೆ ಅಸಮಾಧಾನ ಮಾಡಿತ್ತು. ಇವತ್ತು ಇನ್ನೂ ಕಠೋರ ಶಬ್ದವನ್ನು ಬಳಸಿದೆ.
ಬಳಸಿದೆ
ಸರ್, ಇವತ್ತು ಕಠೋರ ಶಬ್ದ ಬಳಸಿದೆ, ಬಟ್ ಅದ್ರ ಬಗ್ಗೆ ನಾವು ಮಾತಾಡೋದು ಇಲ್ಲ. ಬಟ್ ಸುಪ್ರೀಂ ಕೋರ್ಟ್ ಒಪಿನಿಯನ್ ಆ ಥರ ಇತ್ತು ಸರ್.
ತನ್ನದೇ ಸಂಸ್ಥೆ, ಅಂಗಸಂಸ್ಥೆ
ತಮ್ಮದೇ ಸಮದೇ ಇರುವಾಗ ಈ ಥರ ಒಪಿನಿಯನ್ ನಾವು ಹೇಳೋದು ಸರಿ ಅನ್ಸಲ್ಲ. ಬಟ್ ಸುಪ್ರೀಂ ಕೋರ್ಟ್ ಅವ್ರಿಗೆ ಸರಿಯಾಗಿ ಒಂದು ನ್ಯೂಸ್ ಕೊಟ್ಟಿದೆ, ಆಲ್ ಓವರ್ ಇಂಡಿಯಾ ಮೆಸೇಜ್ ಕೊಟ್ಟಿದೆ, ಈ ಥರ ಕೇಸಲ್ಲಿ ಬೇಲ್ ಇಮಿಡಿಯೇಟಾಗಿ ಕೊಡಬಾರ್ದು ಅಂತ ಹೇಳಿಬಿಟ್ಟು.
ಸರ್.
ಅಂದ್ರೆ
ಪೊಲೀಸರು ವಶಕ್ಕೆ ಪಡೆದಂತ ನಂತರ ಜೈಲಿನೆಲ್ಲ ಇರ್ಬೋದು ಮತ್ತೆ ಅವ್ರಿಗೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಕೊಡಬಾರ್ದು ಅನ್ನೋದು ಕೂಡ ಸೂಚನೆ ಕೊಟ್ಟಿದೆ.
ಈ ಹಿಂದಿನ
ಸರ್,
ಏನೆಲ್ಲ
ಟ್ರೀಟ್ಮೆಂಟ್ಗಳ ಬಗ್ಗೆ ಕೂಡ, ಟ್ರೀಟ್ಮೆಂಟ್ಗಳ ಬಗ್ಗೆ.
ಹಿಂದಿನ ಸ್ಪೆಷಲ್ ಟ್ರೀಟ್ಮೆಂಟ್, ಈ 7 ಸ್ಟಾರ್ ಟ್ರೀಟ್ಮೆಂಟ್ ಬಗ್ಗೆ high court sorry supreme court ತುಂಬ ಸ್ಟ್ರಿಕ್ಟ್ ಆಗಿ ಆ್ಯಕ್ಷನ್ ತೊಗೊಂಡಿದೆ.
ಹೌದು,
ಇವಾಗ ಅವರು ಈ ಅರ್ಲಿಯರ್ ಒಂದಿಷ್ಟು ಜನ ಸಸ್ಪೆಂಡ್ ಮಾಡಿದ್ರು ಸರ್ SP ದಲ್ಲಿ, ಅವರು ಹೈಕೋರ್ಟಲ್ಲಿ ಹಾಕಿ ಚಾಲೆಂಜ್ ಮಾಡಿ ಇಟ್ಟಿದ್ದಾರೆ. ಇವಾಗ ಅದನ್ನು ನಾವು ಇವಾಗ ಮೂವ್ ಮಾಡ್ತೀವಿ ಸರ್ ಅವ್ರ ಕ್ಯಾನ್ಸಲೇಷನ್ಗೆ ಇವಾಗ.
ಸರಿ ಸರ್.